ಜೈ ಹಿಂದ್ ಸ್ನೇಹಿತರೆ, one of the important session ಅಲ್ಲಿ ಇದ್ದೀವಿ. ಇವತ್ತಿನ ಸೆಷನ್ ಅಲ್ಲಿ ನಾವು ಟಿಇಟಿ ಪೇಪರ್ 2ಗೆ ಸಂಬಂಧಪಟ್ಟಂತಹ ವಿಜ್ಞಾನ ಬೋಧನಾ ಶಾಸ್ತ್ರ, ಕಂಪ್ಲೀಟ್ science pedagogy, ವಿಜ್ಞಾನ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ತಗೊಂಡು ಬಂದಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಟಿಇಟಿ ಪೇಪರ್ 2ಗೆ ಸಂಬಂಧಪಟ್ಟಂತಹ ವಿಜ್ಞಾನ ಪೆಡಗಾಗಿ, ಸೈನ್ಸ್ ಪೆಡಗಾಜಿಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾಗಿರುವಂತಹ ಪ್ರಶ್ನೋತ್ತರಗಳು ಸಿಗ್ತವೆ. ನೇರ ಪ್ರಶ್ನೆ ನೇರ ಉತ್ತರ ಇದೆ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ವ್ಯವಸ್ಥಿತವಾದ ಜ್ಞಾನ ಮತ್ತು ಸತ್ಯ ಸಂಗತಿಗಳ ಸಂಗ್ರಹಿಸಿದ ಪರಿಕಲ್ಪನೆಗೆ ಈ ರೀತಿ ಕರೀತಾರೆ. ವ್ಯವಸ್ಥಿತ ಜ್ಞಾನ ಮತ್ತು ಸತ್ಯ ಸಂಗತಿಗಳ ಸಂಗ್ರಹಿಸಿದ ಪರಿಕಲ್ಪನೆಗೆ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ವಿಜ್ಞಾನ ಅಂತ ಕರೀತಾರೆ. Option A is the right answer. ಈ ಕೆಳಗಿನವುಗಳಲ್ಲಿ ಒಂದು ವಿಜ್ಞಾನದ ವ್ಯಾಪ್ತಿಗೆ ಸೇರುತ್ತೆ. ಯಾವುದು ವಿಜ್ಞಾನದ ವ್ಯಾಪ್ತಿಗೆ ಸೇರುತ್ತೆ ಅಂತ? ಸರಿಯಾದ ಉತ್ತರ ಎಲ್ಲದೂ ಕೂಡ ಹೌದು. ಮಾಹಿತಿ ತಂತ್ರಜ್ಞಾನ, ಸಾರಿಗೆ ಸಂಪರ್ಕ, ಆಹಾರ ಪೂರೈಕೆ ಇವೆಲ್ಲವೂ ಕೂಡ ವಿಜ್ಞಾನದ ವ್ಯಾಪ್ತಿಯಲ್ಲಿ ಬರ್ತವೆ. ನಕ್ಷತ್ರಗಳ ರಚನೆ ಹಾಗೂ ಗ್ರಹಗಳ ಲಕ್ಷಣಗಳ ಬಗ್ಗೆ ತಿಳಿಯುವ ವಿಜ್ಞಾನದ ಶಾಖೆ ಯಾವುದು? ನಕ್ಷತ್ರಗಳ ರಚನೆ ಮತ್ತು ಗ್ರಹಗಳ ಲಕ್ಷಣಗಳ ಬಗ್ಗೆ ತಿಳಿಯುವಂತಹ ವಿಜ್ಞಾನದ ಶಾಖೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಭೌತಶಾಸ್ತ್ರ. Option D is the right answer. ಈ ಕೆಳಗಿನವುಗಳಲ್ಲಿ ವಿಜ್ಞಾನದ ಸ್ವರೂಪ ಗುರುತಿಸುವ ಹೇಳಿಕೆಯನ್ನು ತಿಳಿಸಿ. ಸರಿಯಾದ ಉತ್ತರ ಆಪ್ಷನ್ ಡಿ 1, 2, 3, 4 ಎಲ್ಲದೂ ಕೂಡ ಹೌದು. ನೋಡಿ, ವಿಜ್ಞಾನದ ಸ್ವರೂಪ, ವಿಜ್ಞಾನ ಅಂದ್ರೆ ಏನು ಕೇಳಿದ್ರೆ ಇದು ಸಂಘಟಿತ ಜ್ಞಾನ ಭಂಡಾರ, ಪೂರ್ವಗ್ರಹ ಪೀಡೆಯನ್ನು ಹೊಂದಿರೋದಿಲ್ಲ, ಹೊಸ ಸಿದ್ಧಾಂತಗಳನ್ನು ಸೂಕ್ತ ಮಾಹಿತಿ ಇಲ್ಲದೆ ಸ್ವೀಕರಿಸೋದಿಲ್ಲ, ಇದು ವೈಜ್ಞಾನಿಕ ಮನೋಭಾವನೆಯನ್ನು ಹುಟ್ಟು ಹಾಕುತ್ತೆ. ಎಲ್ಲದೂ ಕೂಡ ಹೌದು. Option D is the right answer. ಸಾಮಾಜಿಕ ಬದಲಾವಣೆಯಲ್ಲಿ ವಿಜ್ಞಾನದ ಪಾತ್ರವನ್ನು ವಿವರಿಸುತ್ತೆ. ಸಾಮಾಜಿಕ ಬದಲಾವಣೆಯಲ್ಲಿ ವಿಜ್ಞಾನದ ಪಾತ್ರವನ್ನು ವಿವರಿಸೋದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲದೂ ಕೂಡ ಹೌದು. ಅಂದ್ರೆ ಯಂತ್ರಗಳಿಂದ ಕೈಗಾರಿಕೋದ್ಯಮ ಪ್ರಗತಿ ಪಥದಲ್ಲಿದೆ, ಸಾರಿಗೆ ಸಂಪರ್ಕ ಊಹೆಗೂ ಮೀರಿ ವಿಸ್ತಾರಗೊಳ್ತಾ ಇದೆ, ಸಾಂಪ್ರದಾಯಿಕ ಬದ್ಧ ಸಮಾಜವನ್ನು ಆಧುನಿಕ ಸಮಾಜವನ್ನಾಗಿ ಪರಿವರ್ತಿಸುತ್ತೆ. ಎಲ್ಲವೂ ಕೂಡ ಸಾಮಾಜಿಕ ಬದಲಾವಣೆಯಲ್ಲಿ ವಿಜ್ಞಾನದ ಪಾತ್ರವನ್ನು ಸೂಚಿಸುತ್ತೆ. ಮೂಢನಂಬಿಕೆ ಮತ್ತು ಸಮಸ್ಯೆ ಪರಿಹಾರ ವಿಜ್ಞಾನದ ಈ ವಿಭಾಗಕ್ಕೆ ಸಂಬಂಧಿಸಿದೆ. ಮೂಢನಂಬಿಕೆ ಮತ್ತು ಸಮಸ್ಯೆ ಪರಿಹಾರ ಇದು ವಿಜ್ಞಾನದ ಯಾವ ಭಾಗಕ್ಕೆ ಸಂಬಂಧಪಟ್ಟಿದೆ, ರಿಲೇಟೆಡ್ ಆಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ವೈಜ್ಞಾನಿಕ ಮನೋಭಾವ, ಸೈಂಟಿಫಿಕ್ ಆಟಿಟ್ಯೂಡ್ಗೆ ಸಂಬಂಧಪಟ್ಟಿದೆ. Scientific attitude. ವಿಜ್ಞಾನ ಬೋಧನೆ ಮೂಲಕ ಬೆಳೆಸಬಹುದಾದ ಮೌಲ್ಯಗಳು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲದೂ ಕೂಡ ಹೌದು. ನೋಡಿ, ವಿಜ್ಞಾನವನ್ನು ಆಧರಿಸಿಕೊಂಡು ಯಾವೆಲ್ಲ ಮೌಲ್ಯಗಳನ್ನು ಬೆಳೆಸಬಹುದು ಅಂತ ಕೇಳಿದ್ರೆ ಉಪಯುಕ್ತತಾ ಮೌಲ್ಯ ಬೆಳೆಸಬಹುದು, ಶಿಸ್ತಿನ ಮೌಲ್ಯ ಬೆಳೆಸಬಹುದು, ಸಾಂಸ್ಕೃತಿಕ ಮೌಲ್ಯ ಬೆಳೆಸಬಹುದು ಮತ್ತು ವೃತ್ತಿ ಮೌಲ್ಯ ಎಲ್ಲವೂ ಕೂಡ ಹೌದು. ಈ ಎಲ್ಲ ಬಗೆಯ ಮೌಲ್ಯಗಳನ್ನು ಕೂಡ ಬೆಳೆಸಬಹುದಾಗಿದೆ. ಈ ಕೆಳಗಿನ ಭಾರತೀಯ ವಿಜ್ಞಾನಿಗಳನ್ನು ಗುರುತಿಸಿ. ಇಂಡಿಯನ್ ಸೈಂಟಿಸ್ಟ್ ಯಾರು ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ? ಸರಿ ಉತ್ತರ ಆಪ್ಷನ್ ಎ 1 ಮತ್ತು 4, ಜಗದೀಶ್ ಚಂದ್ರ ಬೋಸ್ ಮತ್ತು CV Raman ಇವರಿಬ್ಬರು ಇಂಡಿಯನ್ ಸೈಂಟಿಸ್ಟ್, ಭಾರತೀಯ ವಿಜ್ಞಾನಿಗಳು. ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಎರಡು ನಿರ್ದಿಷ್ಟಗಳನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ ಬಿ 1 ಮತ್ತು 3. ನೋಡಿ, ಪ್ರಯೋಗ ಮಾಡುವುದು ಮತ್ತು ಅಂದವಾದ ಚಿತ್ರ ಬರೆಯುವುದು ಇದು ಕೌಶಲ್ಯಕ್ಕೆ ಸಂಬಂಧಪಟ್ಟಂತಹ ನಿರ್ದಿಷ್ಟಗಳಾಗಿದೆ. ತಿಳುವಳಿಕೆಗೆ ಸಂಬಂಧಪಟ್ಟಂತಹ ನಿರ್ದಿಷ್ಟಗಳನ್ನು ಹೆಸರಿಸಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಹೌದು. ತಿಳುವಳಿಕೆಗೆ ಸಂಬಂಧಪಟ್ಟಂತೆ ಉದಾಹರಣೆ ಕೊಡೋದು, ವರ್ಗೀಕರಿಸೋದು ಮತ್ತು ಪತ್ತೆ ಹಚ್ಚೋದು ಇವೆಲ್ಲವೂ ಕೂಡ ಹೌದು. ರಾಬರ್ಟ್ ಮೇಜರ್ ಅವರ ಪ್ರಕಾರ ಬೋಧನಾ ಉದ್ದೇಶಗಳು ಈ ಮೂರು ಅಂಶಗಳನ್ನು ಒಳಗೊಂಡಿದೆ. ಯಾವುದ್ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ವಿಷಯ, ವರ್ತನೆ ಮತ್ತು ಸ್ವರೂಪ. ವಿಷಯ, ವರ್ತನೆ ಮತ್ತು ಸ್ವರೂಪವನ್ನು ಒಳಗೊಂಡಿದೆ ಬೋಧನಾ ಉದ್ದೇಶ. ಇದನ್ನು ಹೇಳಿದ್ಯಾರು? Robert Major. ಜ್ಞಾನ ವಲಯದ ಉದ್ದೇಶಗಳನ್ನು ವರ್ಗೀಕರಿಸಿದವರು ಯಾರು? ಸರಿಯಾದ ಉತ್ತರ option D Benjamin S Bloom. ಜ್ಞಾನ ವಲಯದ ಉದ್ದೇಶಗಳನ್ನು ವರ್ಗೀಕರಿಸಿದವರು ಇವರು, ಬೆಂಜಮಿನ್ ಎಸ್ ಬ್ಲೂಮ್. ಪ್ರಾಥಮಿಕ ತರಗತಿಯಲ್ಲಿ ವಿಜ್ಞಾನದ ಬೋಧನಾ ಗುರಿಯನ್ನ ಗುರುತಿಸಿ ಯಾವ್ದ್ಯಾವುದು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲದೂ ಕೂಡ ಹೌದು. ನೋಡಿ, ಪ್ರಾಥಮಿಕ ಅಂದರೆ ಪ್ರೈಮರಿ ಸೆಕ್ಷನ್ಸ್ಗಳಲ್ಲಿ, ಪ್ರೈಮರಿ ಕ್ಲಾಸಸ್ಸಲ್ಲಿ ಸೈನ್ಸನ್ನು ಯಾಕೆ ಟೀಚಿಂಗ್ ಮಾಡ್ತೀವಿ ಅಂತ ನೋಡಿ, ಮಗುವಿನಲ್ಲಿ ಸೃಜನಶೀಲತೆಯನ್ನು ತೋರಿಸೋದು, ತನ್ನ ಮತ್ತು ಪರಿಸರದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು, ಮಕ್ಕಳಲ್ಲಿ ಉತ್ತಮ ವೈಜ್ಞಾನಿಕ ಹವ್ಯಾಸಗಳನ್ನು ಬೆಳೆಸೋದು ಮತ್ತು ಪ್ರಸ್ತುತ ವಿಜ್ಞಾನದಲ್ಲಾಗಿರುವ ಬದಲಾವಣೆಗಳನ್ನು ಗುರುತಿಸೋದು ಎಲ್ಲವೂ ಕೂಡ ಹೌದು. Option D is the right answer. ಪರಿಣಾಮಕಾರಿ ವಿಜ್ಞಾನ ಬೋಧನೆಗೆ ಈ ಅಂಶಗಳು ಕಾರಣಗಳಾಗಿವೆ. ಎಫೆಕ್ಟಿವ್ ಟೀಚಿಂಗಿಗೆ ಕಾರಣವಾಗಿರುವಂಥ ವಿಜ್ಞಾನದ ಅಂಶಗಳು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಞಾನ ಮತ್ತು ಕೌಶಲ್ಯ. ನಿರ್ದಿಷ್ಟ ಅವಧಿಯಲ್ಲಿ ಕಲಿಕೆಯ ಚೌಕಟ್ಟಿನಲ್ಲಿ ಪ್ರತಿಯೊಂದು ಮಗುವು ಸಾಧಿಸಬೇಕಾದ ಸಾಮರ್ಥ್ಯಗಳನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕನಿಷ್ಠ ಕಲಿಕಾ ಮಟ್ಟ, ಮಿನಿಮಮ್ ಲರ್ನಿಂಗ್ ಲೆವೆಲ್ ಅಂತ ಕರೀತಾರೆ. ಸೊ ನಿರ್ದಿಷ್ಟ ಅವಧಿಯಲ್ಲಿ ಕಲಿಕೆಯ ಚೌಕಟ್ಟಿನಲ್ಲಿ ಪ್ರತಿಯೊಂದು ಮಗು ಸಾಧಿಸಬೇಕಾದ ಸಾಮರ್ಥ್ಯ ಇದು ಕನಿಷ್ಠ ಕಲಿಕಾ ಮಟ್ಟ.
ವೈಜ್ಞಾನಿಕ ತತ್ವಗಳು, ಪರಿಕಲ್ಪನೆಗಳು ಹೊಸ ತತ್ವಗಳನ್ನು ಬೆಳೆಸುವ ಸಾಮರ್ಥ್ಯವನ್ನು ರೂಪಿಸಲು ಈ ಕ್ರಮದಿಂದ ಸಾಧ್ಯ. ಸರಿ ಉತ್ತರ ಆಪ್ಷನ್ ಸಿ, ಸಮಸ್ಯಾ ಪರಿಹಾರ ಪದ್ಧತಿ. Option C is the right answer. ಇದರಿಂದಾಗಿ ವೈಜ್ಞಾನಿಕ ತತ್ವಗಳು, ಪರಿಕಲ್ಪನೆಗಳು ಹೊಸ ತತ್ವಗಳನ್ನು ಬೆಳೆಸುವ ಸಾಮರ್ಥ್ಯವನ್ನು ರೂಪಿಸೋದಕ್ಕೆ ಆಗುತ್ತೆ. ಪ್ರಾತ್ಯಕ್ಷಿಕ ಪದ್ಧತಿಯಲ್ಲಿ ಯಾವುದಾದರೂ ಎರಡು ಅನುಕೂಲಗಳನ್ನು ಗುರುತಿಸಿ. ಸರಿ ಉತ್ತರ ಆಪ್ಷನ್ ಡಿ, ಎ ಮತ್ತು ಬಿ ಎರಡು. ಅಂದರೆ ವಿದ್ಯಾರ್ಥಿಗಳಿಗೆ ಪ್ರಯೋಗಗಳನ್ನು ಮಾಡುವ ಕೌಶಲ್ಯಗಳ ಜೊತೆಗೆ ಪ್ರದರ್ಶಿಸುವ ಕುಶಲತೆ ಬೆಳೆಯುತ್ತೆ ಮತ್ತು ದತ್ತ ಸಮಯದಲ್ಲಿ ಪ್ರಯೋಗಗಳನ್ನು ಪ್ರದರ್ಶಿಸಬೇಕಾಗಿರೋದ್ರಿಂದ ಸಮಯ ಪ್ರಜ್ಞೆ ಬೆಳೆಯುತ್ತೆ. Option D is the right answer. ಈ ಕೆಳಗಿನ ಹೇಳಿಕೆಗಳಲ್ಲಿ ಉಪನ್ಯಾಸ ಪದ್ಧತಿ ಕುರಿತು ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಉಪನ್ಯಾಸ ಪದ್ಧತಿ, ಲೆಕ್ಚರಿಂಗ್ ಮೆಥಡ್. ಲೆಕ್ಚರಿಂಗ್ ಮೆಥಡ್ ಕುರಿತಾದಂತಹ ಸರಿಯಾದ ಹೇಳಿಕೆ. ಸರಿ ಉತ್ತರ ಆಪ್ಷನ್ ಸಿ, 1, 2 ಮತ್ತು 3. ನೋಡಿ, ಇದು ಶಿಕ್ಷಕ ಕೇಂದ್ರೀಕೃತ, ಇದು ವಿಷಯ ಕೇಂದ್ರೀಕೃತ, ಇದು ಏಕಮುಖ ಬೋಧನಾ ವಿಧಾನ, ಲೆಕ್ಚರಿಂಗ್ ಮೆಥಡ್. ಉದಾಹರಣೆಯ ಮೂಲಕ ಪ್ರಾರಂಭಿಸಿ ಪರಿಕಲ್ಪನೆಗಳನ್ನು ಬೆಳೆಸುವ ಬೋಧನೆಗೆ ಈ ರೀತಿ ಕರೀತಾರೆ. ಸರಿ ಉತ್ತರ ಆಪ್ಷನ್ ಡಿ, ಪರಿಕಲ್ಪನಾ ಬೋಧನೆ. Option D is the right answer, ಪರಿಕಲ್ಪನಾ ಬೋಧನೆ. ಕ್ರಮಾನುಗತ ಬೋಧನೆಯನ್ನು ರೂಪಿಸಿದ ವಿಜ್ಞಾನಿ ಯಾರು? ಸರಿ ಉತ್ತರ option A, B F Skinner. B F Skinner ಇವರು ಕ್ರಮಾನುಗತ ಬೋಧನೆಯನ್ನು ರೂಪಿಸಿದ ವಿಜ್ಞಾನಿ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಅವರ ಸಮಸ್ಯೆಗಳನ್ನು ಗುರುತಿಸಿ ವಿಶೇಷವಾದ ಬೋಧನಾ ಕಾರ್ಯವನ್ನು ನಡೆಸೋದಕ್ಕೆ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಎ, ಪರಿಹಾರ ಬೋಧನೆ ಅಂತ ಕರೀತಾರೆ. ಪರಿಹಾರ ಬೋಧನೆ ಅಂತ ಕರೀತಾರೆ. Option A is the right answer. ಪಾಠ ಯೋಜನೆ ಮತ್ತು ಘಟಕ ಯೋಜನೆಗೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಪಾಠ ಯೋಜನೆ ನಿರಂತರ ಮೌಲ್ಯಮಾಪನಕ್ಕೆ ಸಹಕಾರಿಯಾಗಿದೆ, ಘಟಕ ಯೋಜನೆ ವ್ಯಾಪಕ ಮೌಲ್ಯಮಾಪನಕ್ಕೆ ಸಹಕಾರಿಯಾಗಿದೆ. So option C is the right answer. ವರ್ಷವಿಡೀ ಇಡೀ ಪಠ್ಯವಸ್ತುವನ್ನ ವಿಷಯವನ್ನು ಬೋಧಿಸಲು ತಯಾರಿಸುವ ವಿಷಯವನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ವಾರ್ಷಿಕ ಯೋಜನೆ, ಆನ್ಯುವಲ್ ಪ್ಲಾನ್ ಅಂತ ಕರೀತಾರೆ. ಆನ್ಯುವಲ್ ಪ್ಲಾನ್. ಮಕ್ಕಳು ನೀರಿನ ಪ್ರಾಮುಖ್ಯತೆಯನ್ನ ಉದಾಹರಣೆಯೊಂದಿಗೆ ವಿವರಿಸುವುದು ಇದು ಕೆಳಗಿನ ಯಾವ ಬೋಧನಾ ಉದ್ದೇಶವನ್ನ ಹೊಂದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ತಿಳುವಳಿಕೆ. Option B is the right answer. ಮಕ್ಕಳು ನೀರನ್ನು ಶುದ್ಧೀಕರಿಸಲು ಬೇಕಾಗುವ ಸಲಕರಣೆಗಳನ್ನು ವ್ಯವಸ್ಥೆ ಮಾಡುವರು. ಇದು ಯಾವ ಬೋಧನಾ ಉದ್ದೇಶ ಹೊಂದಿದೆ? ನೀರನ್ನು ಶುದ್ಧೀಕರಿಸಲು ಬೇಕಾಗುವ ಸಲಕರಣೆಗಳನ್ನು ವ್ಯವಸ್ಥೆ ಮಾಡೋದು ಯಾವ ಬೋಧನಾ ಉದ್ದೇಶದ ಹೊಂದಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಕೌಶಲ್ಯವನ್ನು ಹೊಂದಿರುವಂಥದ್ದು, ಇದು ಸ್ಕಿಲ್.
ವಿಜ್ಞಾನ ಕಿಟ್ನಲ್ಲಿರುವ ಸಾಮಗ್ರಿಯನ್ನು ಗುರುತಿಸಿ. ಈ ಕೆಳಗಿನ ಯಾವ ಸಾಮಗ್ರಿ ವಿಜ್ಞಾನ ಕಿಟ್ಟಲ್ಲಿ ಇರುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ, ಸ್ಪಿರಿಟ್ ದೀಪ ಇರುತ್ತೆ. ಯಾಕಂದ್ರೆ ನೋಡಿ ಇಲ್ಲಿ ಡಂಬಲ್ಸ್, ಲೇಸಿಮ್ಸ್ ಮತ್ತು ಬೆಲ್ಸ್ ಇವೆಲ್ಲವೂ ಕೂಡ ಎಲ್ಲಿರುತ್ತೆ? ಈ ಸ್ಪೋರ್ಟ್ಸ್ ಕಿಟ್ಟಲ್ಲಿ ಇರುತ್ತೆ ಅಥವಾ ಅಥ್ಲೆಟಿಕ್ಸ್ ಕಿಟ್ಟಲ್ಲಿ ಇರುತ್ತೆ. ಸೊ ಸ್ಪಿರಿಟ್ ದೀಪ ಮಾತ್ರ ಸೈನ್ಸ್ ಕಿಟ್ಟಲ್ಲಿ ಇರುವಂಥದ್ದು. ಈ ಕೆಳಗಿನ ಹೇಳಿಕೆಯಲ್ಲಿ ವಿಜ್ಞಾನದ ಹವ್ಯಾಸಕ್ಕೆ ಸಂಬಂಧಪಟ್ಟಿದ್ದನ್ನು ಗುರುತಿಸಿ. ಸರಿ ಉತ್ತರ ಆಪ್ಷನ್ ಡಿ, ಮೇಲೆ ಎಲ್ಲವೂ ಕೂಡ ಹೌದು. ನೋಡಿ, ವಿಜ್ಞಾನ ಉಪಕರಣ ಮಾದರಿಯನ್ನು ಸಂಗ್ರಹಿಸೋದು, ವಿಜ್ಞಾನಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಬಿಡಿಸೋದು, ಕುತೂಹಲ ಕೆರಳಿಸುವ ಪ್ರಶ್ನೆಗಳಿಗೆ ಉತ್ತರಿಸೋದು ಎಲ್ಲವೂ ಕೂಡ ಹೌದು. Option D is the right answer. Navodaya ಶಾಲೆಗಳು ಈ ಕಾರಣಕ್ಕೆ ಹುಟ್ಟಿಕೊಂಡಿವೆ. ನವೋದಯ ಶಾಲೆಗಳು ಹುಟ್ಟೋದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ಗ್ರಾಮೀಣ ಭಾಗದಲ್ಲಿ ಶಿಕ್ಷಣದ ಅಪವ್ಯಯ ತಡೆಯೋದು. Option D is the right answer. ಶಿಕ್ಷಣದ ಕಲಿಸುವಿಕೆಯಿಂದ ಏನೆಲ್ಲ ಆಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ, ಇದು ಮಗು ಕೇಂದ್ರಿತ ಶಿಕ್ಷಣಕ್ಕೆ ಒತ್ತು ಕೊಡುತ್ತೆ. ಶಿಕ್ಷಣದ ಕಲಿಸುವಿಕೆ, option A is the right answer, child centred education. ಸಂಪೂರ್ಣ ಶಿಕ್ಷಣ ಪ್ರಕ್ರಿಯೆ ಇದಕ್ಕೆ ಒತ್ತು ಕೊಡುತ್ತೆ. ಸರಿಯಾದ ಉತ್ತರ ಆಪ್ಷನ್ ಎ, ತರಗತಿಯಲ್ಲಿ ವೈವಿಧ್ಯತೆಗೆ ಪ್ರಾಧಾನ್ಯತೆಯನ್ನು ಕೊಡೋದು. Option A is the right answer. ಕೆಳಗಿನವುಗಳಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ಕಿರು ಉತ್ತರಗಳ ಮೂಲಕ. ನೋಡಿ, ವಸ್ತುನಿಷ್ಠ ಅಂದ್ರೆ ಎಕ್ಸಾಕ್ಟ್ ಆನ್ಸರ್ ಅನ್ನ ಎಕ್ಸ್ಪೆಕ್ಟ್ ಮಾಡುವಂತಹ ಪ್ರಶ್ನೆಗಳು ವಸ್ತುನಿಷ್ಠ ಪ್ರಶ್ನೆಗಳು. 3-4 ವಾಕ್ಯದಲ್ಲಿ ಬರೆಯುವ ಉತ್ತರಗಳಲ್ಲೂ ಅಲ್ಲೂ ಇರಲ್ಲ, ಸರಿ ತಪ್ಪು ಕೂಡ ಇರಲ್ಲ, ಚಿತ್ರ ಬರೆಯೋದು ಕೂಡ ಇರಲ್ಲ. ವಿಜ್ಞಾನ ಬೋಧನೆಯಲ್ಲಿ ಸಾಮಾಜೀಕರಣ ಎಂದರೆ ಅದರ ಅರ್ಥ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ, ಸಮಾಜಕ್ಕೆ ತಕ್ಕ ರೀತಿ ಹೊಂದ್ಕೊಳ್ಳೋದು ಮತ್ತು ಸಮಾಜದ ಒಳಿತಿಗಾಗಿ ಕೆಲಸ ಮಾಡೋದು. ಇದು ವಿಜ್ಞಾನ ಬೋಧನೆಯಲ್ಲಿ ಸಾಮಾಜೀಕರಣದ ಅರ್ಥ. Option C is the right answer. ವಿಜ್ಞಾನ ಶಿಕ್ಷಕನು ತನ್ನ ತರಗತಿಯಲ್ಲಿ ಮಕ್ಕಳಿಗೆ ನೇರವಾಗಿ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅವರಲ್ಲಿ ಗುಂಪಿನಲ್ಲಿ ಚರ್ಚಿಸಿ ತೀರ್ಮಾನಕ್ಕೆ ಬರಲು ಸೂಚಿಸ್ತಾರೆ. ಈ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಮಕ್ಕಳ ಮುಕ್ತ ಭಾಗವಹಿಸುವಿಕೆ ಹೆಚ್ಚಿಸುವಂತ ವಿಧಾನ. ವಿಜ್ಞಾನ ಬೋಧನೆಯಲ್ಲಿ ಕೆಳಗಿನ ಯಾವ ಅಂಶ ಶಿಕ್ಷಕನ ಕುರಿತಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ವಿಷಯದ ಬಗ್ಗೆ ಸಂಪೂರ್ಣ ಹಿಡಿತ, ಸಬ್ಜೆಕ್ಟ್ ಹೋಲ್ಡಿಂಗ್ ಅಂತ ನಾವು ಕರಿತೀವಲ್ಲ, ಸೊ ಇದು ಈ ಅಂಶ ಶಿಕ್ಷಕನ ಕುರಿತಾಗಿದೆ. ವಿದ್ಯಾರ್ಥಿಯ ವ್ಯಕ್ತಿತ್ವವು ಇದರ ಫಲಿತವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಅವನ ಪರಿಸರ ಮತ್ತು ಅನುವಂಶೀಯ ಗುಣದಿಂದ ಅವನ ವ್ಯಕ್ತಿತ್ವದ ಫಲಿತಾಂಶವಾಗಿದೆ. ವಿಜ್ಞಾನ ವಿಷಯದಲ್ಲಿ ಸಮಸ್ಯೆ ಪರಿಹಾರ ಪದ್ಧತಿಯಲ್ಲಿ ಈ ಕೆಳಗಿನ ಯಾವ ಹಂತ ಫಸ್ಟ್ ಸ್ಟೆಪ್ ಆಗಿದೆ, ಮೊದಲ ಹಂತವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಸಮಸ್ಯೆಗಳ ಅರಿವು. Option B is the right answer. ಮಗು ಫೇಲ್ ಆಗಿದೆ ಅಂದರೆ ಅರ್ಥ ಏನು? ಸೊ ಮಗು ಫೇಲ್ ಆಗಿದೆ ಅಂದರೆ ಅರ್ಥ ಆಪ್ಷನ್ ಡಿ, ಶಿಕ್ಷಣ ವ್ಯವಸ್ಥೆ ಫೇಲ್ ಆಗಿದೆ, ಎಜುಕೇಷನ್ ಸಿಸ್ಟಮ್ ಫೇಲ್ ಅಂತ ಅರ್ಥ. ವಿಜ್ಞಾನ ಬೋಧನೆಯ ಗುರಿ ಏನು? ಸೊ ವಿಜ್ಞಾನ ಬೋಧನೆಯ ಗುರಿ ಏನು ಕೇಳಿದ್ರೆ ಮಗುವಿನಲ್ಲಿ ಅಪೇಕ್ಷಿತ ಬದಲಾವಣೆಗಳನ್ನು ತರುವುದು. Option D is the right answer. SOIO ವರ್ಗೀಕರಣವನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ, ಬೀಕ್ಸ್ ಮತ್ತು ಕೊಲಿಸ್, ಬೀಕ್ಸ್ ಅಂಡ್ ಕೊಲಿಸ್. ಹಿರೋಸ್ಟಿಕ್ ಈ ಪದದ ಅರ್ಥ ಏನು? ಸರಿಯಾದ ಉತ್ತರ ಆಪ್ಷನ್ ಎ, ಸಂಶೋಧಿಸು. ಹಿರೋಸ್ಟಿಕ್ ಪದದ ಅರ್ಥ ಸಂಶೋಧಿಸು. ವೈಜ್ಞಾನಿಕ ಚಟುವಟಿಕೆಗಳು ಏನನ್ನು ಹೊಂದಿರ್ತವೆ? ಸರಿ ಉತ್ತರ ಆಪ್ಷನ್ ಡಿ, ದೈಹಿಕ ಮತ್ತು ಮಾನಸಿಕ ಶಿಕ್ಷಣವನ್ನು ಒಳಗೊಂಡಿರುತ್ತೆ ವೈಜ್ಞಾನಿಕ ಚಟುವಟಿಕೆಗಳು, both physical and mental education. NCF 2005ರ ಪ್ರಕಾರ ಪರಿಸರ ಶಿಕ್ಷಣದ ಆಧಾರ ತತ್ವ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಜ್ಞಾನವನ್ನು ಶಾಲೆಯ ಹೊರಗಿನ ಜೀವನಕ್ಕೆ ಸಂಬಂಧಿಸಿದಂತೆ ಕಲ್ಪಿಸುವುದು. ಬರೀ ಶಾಲೆ ಒಳಗಡೆ ಆ ಜ್ಞಾನ ಯೂಸ್ ಆಗಬಾರ್ದು, ಶಾಲೆ ಹೊರಗೆ ಕೂಡ ಅದು ಪ್ರಯೋಜನಕ್ಕೆ ಬರುವಂತಿರಬೇಕು ಅಂತ. ಸಸ್ಯದ ಬೆಳವಣಿಗೆಯ ಪರಿಕಲ್ಪನೆಯನ್ನ ಶಿಕ್ಷಕರು ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧಿಸಲು ಅತ್ಯುತ್ತಮ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ಮಕ್ಕಳು ಬೀಜಗಳನ್ನು ಬಿತ್ತಿ ಅವುಗಳು ಮೊಳಕೆ ಒಡೆಯುವುದು. ಸಂದರ್ಭೋಚಿತ ಕಲಿಕೆಯು ಬೋಧನೆ ಮತ್ತು ಕಲಿಕೆಯು ಯಾವುದನ್ನು ಆಧರಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ರಚನಾತ್ಮಕ ಸಿದ್ಧಾಂತವನ್ನು ಆಧರಿಸಿದೆ. ಯಾವುದು ರಚನಾತ್ಮಕ ಸಿದ್ಧಾಂತ ಆಧರಿಸಿರುವುದು? ಸಂದರ್ಭೋಚಿತ ಕಲಿಕೆಯು ಬೋಧನೆ ಮತ್ತು ಕಲಿಕೆಯು ರಚನಾತ್ಮಕ ಸಿದ್ಧಾಂತವನ್ನು ಆಧರಿಸಿದೆ. ಪರಿಸರದ ಸೌಂದರ್ಯವನ್ನು ವರ್ಣಿಸುವ ಮೌಲ್ಯ ಯಾವುದು? ಸರಿ ಉತ್ತರ ಆಪ್ಷನ್ ಬಿ, ಸೌಂದರ್ಯಾತ್ಮಕ ಮೌಲ್ಯ. Option B is the right answer, ಸೌಂದರ್ಯಾತ್ಮಕ ಮೌಲ್ಯ. ಪರಿಸರ ಅಧ್ಯಯನದಲ್ಲಿ ಮಕ್ಕಳ ಮನೋಧೋರಣೆಗಳು ಮತ್ತು ಮೌಲ್ಯಗಳಿನ ಬದಲಾವಣೆಗಳನ್ನು ಅಳೆಯುವ ಸೂಕ್ತ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ. ಏನಿದು ಕೇಳಿದ್ರೆ FA ಮತ್ತು SAಗಳು, ಸಮೇಟಿವ್ ಅಸೆಸ್ಮೆಂಟ್ ಮತ್ತು ಫಾರ್ಮೇಟಿವ್ ಅಸೆಸ್ಮೆಂಟ್. ಸಾಮಾನ್ಯವಾಗಿ ವರ್ಷಕ್ಕೆ 4 ಫಾರ್ಮೇಟಿವ್ ಅಸೆಸ್ಮೆಂಟ್ ಮತ್ತು 2 ಸಮ್ಮೇಟಿವ್ ಅಸೆಸ್ಮೆಂಟ್ ಅನ್ನು ಮಾಡ್ತೀವಿ. ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನಗಳು ಪರಿಸರ ಅಧ್ಯಯನದಲ್ಲಿ ಮಕ್ಕಳ ಮನೋಧೋರಣೆಗಳು ಮತ್ತು ಮೌಲ್ಯಗಳ ಬದಲಾವಣೆಯನ್ನು ಅಳೆಯುವ ಸೂಕ್ತ ವಿಧಾನವಾಗಿವೆ. ವಿಜ್ಞಾನ ವಿಷಯವು ದಿನನಿತ್ಯದ ಅನುಭವಗಳನ್ನು ಪರೀಕ್ಷಿಸಿ ವಿಶ್ಲೇಷಿಸುವ ಅವಕಾಶ ನೀಡಬೇಕು ಅಂತ ಹೇಳಿದ್ದು ಯಾವುದು? ಸರಿ ಉತ್ತರ ಆಪ್ಷನ್ ಸಿ, NCF 2005.
ಒಬ್ಬ ವಿದ್ಯಾರ್ಥಿಯು ಪ್ರಯೋಗವನ್ನು ನಡೆಸಲು ಸೂಕ್ತ ಪ್ರಯೋಗದ ಉಪಕರಣವನ್ನು ಆಯ್ಕೆ ಮಾಡ್ತಾನೆ ಮತ್ತು ಪ್ರಯೋಗವನ್ನು ಹೊಂದಿಸ್ತಾನೆ ಮತ್ತು ನಿರ್ವಹಿಸ್ತಾನೆ. ಇದು ಆತನ ಯಾವ ಒಂದು ಏರಿಯಾ ಅಡಿ ಬರುತ್ತೆ? ಸರಿ ಉತ್ತರ ಆಪ್ಷನ್ ಸಿ, ಆತನ ಕೌಶಲ್ಯಕ್ಕೆ ಸಂಬಂಧಪಟ್ಟಿದೆ ಇದು, ಸ್ಕಿಲ್. ರಚನಾವಾದದ 5 ಇಗಳಲ್ಲಿ, 5 ಇಗಳಲ್ಲಿ ಯಾವ ಇ ಇದಕ್ಕೆ ಸಂಬಂಧಪಟ್ಟಿರಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಇಮೋಷನ್ ಅನ್ನುವಂಥ ಇ ಇಲ್ಲ. ಎಂಗೇಜ್ ಇದೆ, ಎಕ್ಸ್ಪ್ರೆಸ್ ಇದೆ, ಎಕ್ಸ್ಪ್ಲೋರ್ ಇದೆ, ಎಮೋಷನಲ್ ಇಲ್ಲ. 10ನೇ ತರಗತಿಯ ವಿದ್ಯಾರ್ಥಿಯು ಮೆದುಳಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸುವಲ್ಲಿ ಸಮಸ್ಯೆಯನ್ನು ಎದುರಿಸ್ತಾನೆ. ಈ ಸಮಸ್ಯೆಗೆ ಪರಿಹಾರ ಏನು? ಅದಕ್ಕೆ ಸೂಕ್ತ ಕ್ರಮ ಏನು? ಸರಿ ಉತ್ತರ ಆಪ್ಷನ್ ಬಿ, ಪರಿಹಾರ ಬೋಧನೆ, ರೆಮಿಡಿಯಲ್ ಟೀಚಿಂಗ್. ರೆಮಿಡಿಯಲ್ ಟೀಚಿಂಗ್ ಅಥವಾ ಪರಿಹಾರ ಬೋಧನೆ. ವಿವಿಧ ಸಸ್ಯಗಳ ಎಲೆಗಳನ್ನು ಸಂಗ್ರಹಿಸಿ ಅವುಗಳ ರಚನೆಯನ್ನು ಅಭ್ಯಸಿಸಿ ಪಟ್ಟಿ ಮಾಡಿ ವರದಿ ತಯಾರಿಸಲು ಶಿಕ್ಷಕರು ಮಕ್ಕಳಿಗೆ ಚಟುವಟಿಕೆ ನೀಡ್ತಾರೆ. ಇದು ಯಾವ ಒಂದು ಬೋಧನಾ ವಿಧಾನದ ಅಡಿ ಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ, ಯೋಜನಾ ವಿಧಾನ. Option A is the right answer. ಒಬ್ಬ ಉತ್ತಮ ವಿಜ್ಞಾನ ಶಿಕ್ಷಕನು ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿಯೇ ಸಿದ್ಧಪಡಿಸಿಕೊಳ್ಳಬೇಕಾದ ದಾಖಲೆಗಳು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, RCD. ನೋಡಿ, ವಾರ್ಷಿಕ ಪಾಠ ಯೋಜನೆ, ಘಟಕ ಯೋಜನೆ, ಕ್ರಿಯಾ ಯೋಜನೆ, ಇವಿಷ್ಟನ್ನು ಆತ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ಬಿಗಿನಿಂಗಲ್ಲೇ ಸಿದ್ಧಪಡಿಸ್ಕೋಬೇಕಾಗುತ್ತೆ. ಬೆಳಕಿನಲ್ಲಿ 7 ಬಣ್ಣಗಳಿವೆ ಎಂಬುದನ್ನು ಪ್ರಾಯೋಗಿಕವಾಗಿ ತಿಳಿಸಲು ಬಹುದಾದ ಪರಿಣಾಮಕಾರಿ ಬೋಧನಾ ಕಲಿಕೋಪಕರಣ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ಗಾಜಿನ ಪಟ್ಟಕ. Option A is the right answer. ವಿಜ್ಞಾನ ಕೌಶಲ್ಯ ಎಂದರೆ ಈ 3 ಕ್ರಿಯೆಗಳ ಸಂಗಮ. ಸರಿಯಾದ ಉತ್ತರ ಆಪ್ಷನ್ ಎ, ಜ್ಞಾನ, ಸಾಮರ್ಥ್ಯ ಮತ್ತು ಅಭ್ಯಾಸ. ಜ್ಞಾನ, ಸಾಮರ್ಥ್ಯ ಮತ್ತು ಅಭ್ಯಾಸಗಳ ಸಂಗಮ ಇದು ವಿಜ್ಞಾನದಲ್ಲಿ ಕೌಶಲ್ಯ. ಸಮ್ಮೇಳನದಲ್ಲಿ ಭಾಗವಹಿಸುವ ವ್ಯಕ್ತಿಗಳೊಡನೆ ಕುಳಿತಲ್ಲಿಯೇ ಮುಖತಃ ಸಂವಾದ ಮಾಡಬಹುದಾದಂಥದ್ದು ಯಾವುದು? ಸರಿ ಉತ್ತರ option A, video conference. Video conference. ಒಬ್ಬ ವಿದ್ಯಾರ್ಥಿಯು ಪ್ರಯೋಗವನ್ನು ನಡೆಸಲು ಸೂಕ್ತ ಪ್ರಯೋಗದ ಉಪಕರಣಗಳನ್ನು ಆಯ್ಕೆ ಮಾಡ್ತಾನೆ, ಪ್ರಯೋಗವನ್ನು ಹೊಂದಿಸ್ತಾನೆ ಮತ್ತು ನಿರ್ವಹಿಸ್ತಾನೆ. ಇದು ಆತನ ಯಾವ ಒಂದು ಏರಿಯಾ ಅಡಿ ಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಆತನ ಸ್ಕಿಲ್ ಅಥವಾ ಕೌಶಲ್ಯಕ್ಕೆ ಸಂಬಂಧಪಟ್ಟಿದೆ. ಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳಿಗಾಗಿ ಪರ್ಯಾಯ ಮೌಲ್ಯಮಾಪನ ಕ್ರಮಗಳು ಅಗತ್ಯ ಯಾಕೆ? ಸರಿ ಉತ್ತರ ಆಪ್ಷನ್ ಬಿ, ಭಿನ್ನ ವ್ಯಕ್ತಿ ಭಿನ್ನತೆಯನ್ನು ಗೌರವಿಸುವುದು, ಇಂಡಿವಿಜುವಲ್ ಡಿಫರೆನ್ಸನ್ನು ರೆಸ್ಪೆಕ್ಟ್ ಮಾಡೋದು.
ಶಿಕ್ಷಕರು ತಮ್ಮ ಸೇವಾ ಅವಧಿಯಲ್ಲಿ ದಿನನಿತ್ಯ ತರಗತಿ ಕಲಿಕೆಯನ್ನು ಪರಿಣಾಮಕಾರಿಯಾಗಿಸಲು ನಿರ್ವಹಿಸುವಂತಹ ದಾಖಲೆ ಯಾವುದು? ಡೈಲಿ ಡೈಲಿ ಪಾಠ ಮಾಡೋದಕ್ಕೆ ಯಾವ ರೆಕಾರ್ಡ್ ಇಂಪಾರ್ಟೆಂಟ್ ಆಗಿ ಮೇಂಟೈನ್ ಮಾಡಬೇಕಾಗತ್ತೆ? ಸರಿ ಉತ್ತರ ಆಪ್ಷನ್ ಸಿ, ಚಿಂತನಾಶೀಲ journal. Option C is the right answer. ನಾಲ್ಕನೇ ತರಗತಿಯ ವಿದ್ಯಾರ್ಥಿಯು ಸಸ್ಯದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಲು ಸಮಸ್ಯೆ ಎದುರಿಸ್ತಿದ್ದಾನೆ. ಈ ಸಮಸ್ಯೆಗೆ ಸೂಕ್ತ ಕ್ರಮ ಯಾವುದು? ಸರಿ ಉತ್ತರ ಆಪ್ಷನ್ ಡಿ, ಕ್ರಿಯಾಯೋಜನೆ, ಆಕ್ಷನ್ ಪ್ಲಾನ್. ವಿವಿಧ ಸಸ್ಯಗಳ ಎಲೆಗಳನ್ನು ಸಂಗ್ರಹಿಸಿ ಅವುಗಳ ರಚನೆಯನ್ನು ಅಭ್ಯಸಿಸಿ ಪಟ್ಟಿ ಮಾಡಿ ವರದಿ ತಯಾರಿಸಲು ಶಿಕ್ಷಕರು ಮಕ್ಕಳಿಗೆ ಚಟುವಟಿಕೆ ನೀಡ್ತಾರೆ. ಇದು ಯಾವ ಒಂದು ಬೋಧನಾ ವಿಧಾನದ ಅಡಿ ಬರುತ್ತೆ? ಸರಿ ಉತ್ತರ ಆಪ್ಷನ್ ಎ, ಯೋಜನಾ ವಿಧಾನ. 5E ಮಾದರಿಯ ಬೋಧನಾ ವಿಧಾನವು ಯಾವ ತತ್ವದ ಮೇಲೆ ರೂಪಿತಗೊಂಡಿದೆ? ಸರಿ ಉತ್ತರ ಆಪ್ಷನ್ ಎ, ರಚನಾವಾದ. Option A is the right answer. 5E ಮಾದರಿಯ ಬೋಧನಾ ವಿಧಾನದಲ್ಲಿ ಮಕ್ಕಳು ಪರಿಶೋಧಿಸಿದ ಉತ್ತರವನ್ನು ಮಂಡನೆ ಮಾಡಲು ಅವಕಾಶ ನೀಡುವ ಹಂತ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ವಿಸ್ತರಿಸುವುದು. ಸಂದರ್ಭೋಚಿತ ಕಲಿಕೆಯು ಬೋಧನೆ ಮತ್ತು ಕಲಿಕೆಯ ರಚನಾತ್ಮಕ ಸಿದ್ಧಾಂತವನ್ನು ಆಧರಿಸಿದೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವ, ಪರಿಸರದ ಸಮಸ್ಯೆಗಳ ಬಗ್ಗೆ ಬೆಳೆಸೋದು ಏನನ್ನ ಬೆಳೆಸಬೇಕು? ಸರಿಯಾದ ಉತ್ತರ ಆಪ್ಷನ್ ಸಿ, ಜಾಗೃತಿ ಬೆಳೆಸಬೇಕು. 5Eಗಳನ್ನು ಕ್ರಮಬದ್ಧವಾಗಿ ಜೋಡಿಸೋದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ತೊಡಗಿಸಿಕೊಳ್ಳೋದು, ಅನ್ವೇಷಣೆ, ವಿವರಣೆ, ವಿಸ್ತರಣೆ, ಮೌಲ್ಯಮಾಪನ. ತೊಡಗಿಸಿಕೊಳ್ಳೋದು, ಅನ್ವೇಷಣೆ, ವಿವರಣೆ, ವಿಸ್ತರಣೆ, ಮೌಲ್ಯಮಾಪನ. ಈ ಭೂಮಿಯು ಈ ಪೀಳಿಗೆಯವರಿಗೆ ಮಾತ್ರವಲ್ಲ, ಮುಂದಿನ ಪೀಳಿಗೆಯವರಿಗೂ ಸೇರಿದೆ. ಈ ತಿಳುವಳಿಕೆಯು ಯಾವ ಮೌಲ್ಯವನ್ನು ವಿವರಿಸುತ್ತೆ? ಸರಿ ಉತ್ತರ ಆಪ್ಷನ್ ಬಿ, ನೈತಿಕ ಮೌಲ್ಯವನ್ನು ವಿವರಿಸುತ್ತೆ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ CCE, continuous ಮತ್ತು ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್ ಯಾವುದನ್ನು ಒಳಗೊಂಡಿದೆ? ಸರಿ ಉತ್ತರ ಆಪ್ಷನ್ ಸಿ, ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ. FAಗಳು ಫಾರ್ಮೇಟಿವ್ ಅಸೆಸ್ಮೆಂಟ್ ಮತ್ತು SAಗಳು ಸಮ್ಮೇಟಿವ್ ಅಸೆಸ್ಮೆಂಟ್. ಸಾಮಾನ್ಯವಾಗಿ ವರ್ಷಕ್ಕೆ 4 ಫಾರ್ಮೇಟಿವ್ ಅಸೆಸ್ಮೆಂಟ್ ಮತ್ತು 2 ಸಮ್ಮೇಟಿವ್ ಅಸೆಸ್ಮೆಂಟ್ ಅನ್ನು ಮಾಡ್ತೀವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಗೋಡಂಬಿ ತೋಟಗಳಲ್ಲಿ ಎಂಡೋಸಲ್ಫಾನ್ ಎಂಬ ರಾಸಾಯನಿಕ ವಸ್ತು ಸಿಂಪಡಣೆಯಿಂದ ಅಲ್ಲಿನ ಜನರ ಮೇಲೆ ಭಾರೀ ದುಷ್ಪರಿಣಾಮ ಬೀರಿತು. ಇದಕ್ಕೆ ಕಾರಣ ಏನು? ಸರಿ ಉತ್ತರ ಆಪ್ಷನ್ ಎ, ಸಮಾಜದ ಮೇಲೆ ಉಂಟಾಗಬಹುದಾದ ದುಷ್ಪರಿಣಾಮಗಳ ಬಗ್ಗೆ ವಿಜ್ಞಾನಿಗಳಿಂದ ಅಸಮರ್ಪಕ ವಿಶ್ಲೇಷಣೆ.
ವಿದ್ಯಾರ್ಥಿಗಳ ಒಂದು ಗುಂಪು ಸೌರಶಕ್ತಿ ಕ್ರಿಯಾ ಮಾದರಿಯನ್ನು ತಯಾರಿಸಿದೆ. ಇದು ಪರಿಷ್ಕೃತ ಶೈಕ್ಷಣಿಕ ಉದ್ದೇಶಗಳ ವರ್ಗೀಕರಣದ ಯಾವ ಪ್ರಕ್ರಿಯೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಗ್ರಹಿಕೆಗೆ ಸಂಬಂಧಪಟ್ಟಿದೆ. ಐತಿಹಾಸಿಕ ಮತ್ತು ಅಭಿವೃದ್ಧಿದಾಯಕ ದೃಷ್ಟಿಕೋನದಲ್ಲಿ ವಿಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಮತ್ತು ವಿಜ್ಞಾನವನ್ನು ಸಾಮಾಜಿಕ ಉದ್ಯಮವಾಗಿ ನೋಡುವಂತೆ ಅವರನ್ನು ಸಮರ್ಥಗೊಳಿಸುವುದು ಯಾವ ಆಯೋಗದ ಪ್ರಕಾರ ಪ್ರಮುಖ ಉದ್ದೇಶವಾಗಿದೆ? ಸರಿ ಉತ್ತರ ಆಪ್ಷನ್ ಡಿ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು NCF 2005. ವಿಜ್ಞಾನ ಕಲಿಕೆಯನ್ನು ಅನುಕೂಲಿಸುವವರಿಗೆ ಇದು ಅವಶ್ಯಕ. ಸರಿ ಉತ್ತರ ಆಪ್ಷನ್ ಸಿ, ವಿಜ್ಞಾನ ಪ್ರಯೋಗಗಳನ್ನು ಮಾಡುವ ಮತ್ತು ವಿದ್ಯಾರ್ಥಿಗಳಿಂದ ಮಾಡಿಸುವ ಕೌಶಲ್ಯ ಇರಬೇಕಾಗತ್ತೆ. ಮಾಡೋಕ್ಕೂ ಬರಬೇಕು, ವಿದ್ಯಾರ್ಥಿಗಳಿಂದ ಆ ಕೌಶಲ್ಯಗಳನ್ನು, ಆ ಪ್ರಯೋಗಗಳನ್ನು ಮಾಡಿಸೋದಕ್ಕೂ ಕೂಡ ಬರಬೇಕಾಗತ್ತೆ. ವೈಜ್ಞಾನಿಕ ವಿಧಾನವನ್ನು ಅನುಕೂಲಿಸುವ ಸ್ಥಳಗಳು ಯಾವುದು? ಸರಿ ಉತ್ತರ ಆಪ್ಷನ್ ಡಿ, ಎಲ್ಲವೂ ಕೂಡ ಹೌದು. ನೋಡಿ, science lab, scientifical research centre ಮತ್ತು ಯೂನಿವರ್ಸಿಟೀಸ್, ವಿಜ್ಞಾನ ಪ್ರಯೋಗಾಲಯ, ವೈಜ್ಞಾನಿಕ ಸಂಶೋಧನಾ ಕೇಂದ್ರ ಮತ್ತು ವಿಶ್ವವಿದ್ಯಾಲಯಗಳು. ವಿಜ್ಞಾನ ಶಿಕ್ಷಕರು ತನ್ನ ತರಗತಿಯಲ್ಲಿ ಉದ್ಭವಿಸುವಂಥ ಸಮಸ್ಯೆಗಳಿಗೆ ಸ್ವತಃ ತಾನೇ ಪರಿಹಾರ ಕಂಡುಕೊಳ್ಳಲು ಕೈಗೊಳ್ಳುವ ಸಂಶೋಧನೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, ಕ್ರಿಯಾ ಸಂಶೋಧನೆ, ಆಕ್ಷನ್ ರಿಸರ್ಚ್. ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿಗಳ ಗುಂಪು ನೈಜ ವಾತಾವರಣದಲ್ಲಿ ಪೂರ್ವಭಾವಿಯಾಗಿ ಯೋಜಿಸಿರುವ ನಿಯಮಿತ ಹಂತಗಳಲ್ಲಿ ಸಮಸ್ಯೆ ಪರಿಹಾರ ಕೊಡೋದು ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಯೋಗಶಾಲಾ ವಿಧಾನ. Option C is the right answer. ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಕಲಿಸೋದಿಲ್ಲ, ಅವರ ಕುತೂಹಲವನ್ನು ಕೆರಳಿಸ್ತೀನಿ ಅಂತ ಹೇಳಿದ ವಿಜ್ಞಾನಿ ಯಾರು? ಸರಿ ಉತ್ತರ option A, Einstein, Albert Einstein. ವಿದ್ಯಾರ್ಥಿಗಳು ತಾವು ಪಡೆದುಕೊಂಡ ಜ್ಞಾನ ಮತ್ತು ಕೌಶಲ್ಯವನ್ನು ನಿಜವಾದ ಜೀವನದ ಸಂದರ್ಭಗಳಿಗೆ ಅನ್ವಯಿಸ್ತಾರೆ. ಈ ವಿದ್ಯಾರ್ಥಿಗಳು 5E ಇದರಲ್ಲಿ 5E method ಇದೆಯಲ್ಲ, ಇದರಲ್ಲಿ ಯಾವ ಹಂತದಲ್ಲಿದ್ದಾರೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಬಿ, ವಿಸ್ತರಿಸುವುದು. ಗಾಳಿಯು ತೂಕ ಹೊಂದಿದೆ ಮತ್ತು ಸ್ಥಳವನ್ನು ಆಕ್ರಮಿಸುತ್ತೆ, ಇದು ಯಾವ ಒಂದು ಅಂಶವಾಗಿದೆ? ಸರಿಯಾದ ಉತ್ತರ ಇದು ವಾಸ್ತವ ಅಂಶವಾಗಿದೆ. ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಿಸುವಿಕೆ ಪ್ರಕ್ರಿಯೆ ಕೌಶಲ ಬೆಳೆಸುವಲ್ಲಿ ಗಮನಿಸಬೇಕಾದ ಅಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, ಮಾಹಿತಿ ಸಂಗ್ರಹಿಸಲು ಜ್ಞಾನೇಂದ್ರಿಯಗಳ ಬಳಕೆ. Option B is the right answer. ಒಂದು ತರಗತಿಯ ಪ್ರದರ್ಶನ ಪಾಠದ ವಿಡಿಯೋ ಕವರೇಜ್ ಮಾಡಿ ಏಕಕಾಲದಲ್ಲಿ ಅದನ್ನು ಇತರ ತರಗತಿಯಲ್ಲಿ ಕುಳಿತಿರುವ ವಿದ್ಯಾರ್ಥಿಗಳಿಗೆ ಈ ಮೂಲಕ ವೀಕ್ಷಿಸಬಹುದಾಗಿದೆ. ಸರಿ ಉತ್ತರ ಆಪ್ಷನ್ ಡಿ, CCTV.
ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ: ಪರಿಸರ ಅಧ್ಯಯನವನ್ನು ನಿರ್ವಹಿಸಲು ಇರುವ ಉತ್ತಮ ವಿಧಾನ ಯಾವುದು? ಸರಿ ಉತ್ತರ ಆಪ್ಷನ್ ಡಿ, ಪರಿಸರದಲ್ಲಿಯೇ ಬೋಧನೆ ಮಾಡುವಂಥದ್ದು. ಸ್ನೇಹಿತರೆ, ಇದಿಷ್ಟು ವಿಜ್ಞಾನ ಬೋಧನಾ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳು. ಸ್ನೇಹಿತರೆ, ಮುಂಬರುವಂತಹ TET, police constable, teachers exam, SDA ಮತ್ತು FDA ಪರೀಕ್ಷೆಗಳಿಗಾಗಿ ನಮ್ಮ ಚಾನಲಲ್ಲಿ ವಿಶೇಷವಾದ ಸರಣಿಗಳನ್ನು ಪ್ರಾರಂಭಿಸಿದ್ದೀವಿ, ಸ್ಪೆಷಲ್ ಸೀರೀಸ್ಗಳನ್ನು ಶುರು ಮಾಡಿದ್ದೀವಿ. ಈ ಸರಣಿಗಳ ವಿಶೇಷತೆ ಏನು ಕೇಳಿದ್ರೆ, ಈ ಸರಣಿಗಳಲ್ಲಿ ಇತಿಹಾಸ ಸರಣಿ ಇದೆ, ಭೂಗೋಳ ಶಾಸ್ತ್ರದ ಸರಣಿ ಇದೆ, ಸಂವಿಧಾನ ಸರಣಿ ಇದೆ, ವಿಶೇಷವಾಗಿ ವಿಜ್ಞಾನ ಸರಣಿ ಇದೆ ಮತ್ತು ಅರ್ಥಶಾಸ್ತ್ರ ಸರಣಿ ಇದೆ. ಸೊ ಈ ಸರಣಿಗಳ ವಿಶೇಷತೆ ಯಾಕೆ ಕೇಳಿದ್ರೆ, ವಿಶೇಷ ಸರಣಿಗಳು ಅಂತ ಯಾಕೆ ಹೇಳಿದೆ ಅಂದರೆ, ಈ ಸರಣಿಗಳ ವಿಶೇಷತೆ ಏನು ಕೇಳಿದ್ರೆ, ಈ ಸರಣಿಗಳಲ್ಲಿ ಚಾಪ್ಟರ್ ವೈಸ್ 6ರಿಂದ 12ನೇ ತರಗತಿ, 12ನೇ ತರಗತಿ ಸರ್ಕಾರಿ ಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ ಇದೆ. ಏನು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ತುಂಬ ಫೋಕಸ್ ಮಾಡಿ ತೆಗೆಯುವಂಥ ಪ್ರಶ್ನೆಗಳನ್ನು ಎಲ್ಲಿಂದ ತೆಗಿತಾರೆ ಕೇಳಿದ್ರೆ, ಗೌರ್ಮೆಂಟ್ ಬುಕ್ಸಿಂದ, 6ರಿಂದ 12ನೇ ತರಗತಿ ಸರ್ಕಾರಿ ಪುಸ್ತಕಗಳು. ಸೊ ಈ ಒಂದು ಸೆಷನ್ಗಳಲ್ಲಿ 6ರಿಂದ 12ನೇ ತರಗತಿ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ ಸಂಪೂರ್ಣ ವಿವರಣೆಯೊಂದಿಗೆ ನೀಡಲಾಗಿದೆ. ಈ ಎಲ್ಲ ಸರಣಿಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು 2025ನೇ ಸಾಲಿನ complete current affairs, monthly wise current affairs ಇದೆ, ಮಂತ್ಲಿ ವೈಸ್ Current affairs ಇದೆ, ಹಾಗೇನೆ ಟ್ರೆಂಡಿಂಗ್ ಟಾಪಿಕ್ಗಳ ವಿಶೇಷವಾದ ವಿಡಿಯೋಗಳು ಕೂಡ ಲಭ್ಯ ಇದೆ. ಈ ಎಲ್ಲ ವಿಡಿಯೋ ಕ್ಲಿಪ್ಪಿಂಗ್ಗಳ, ಈ ಎಲ್ಲ ವಿಡಿಯೋಗಳ ಸರಣಿಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.